ಈಶಾನ್ಯದ ಸರ್ ಸೈಯದ್ ಅಹ್ಮದ್ ಖಾನ್ ಅಂತಾನೆ ಪ್ರಸಿದ್ಧಿ ಪಡೆದ ಮುಸ್ಲಿಂ ಶೈಕ್ಷಣಿಕ ನಾಯಕನನ್ನ ಬಂಧಿಸಿದ ಅಸ್ಸಾಂ ಸರ್ಕಾರ. Mahbubul Haque ವಿರುದ್ಧ ಆಗಾಗ ಗಂಭೀರ ಆರೋಪ ಹೊರಿಸ್ತಾ ಇದ್ದ ಅಸ್ಸಾಂ ಸಿಎಂ. ಪ್ರಸಿದ್ಧ ವಿಶ್ವವಿದ್ಯಾನಿಲಯದ ಕುಲಾಧಿಪತಿ ವಿರುದ್ಧ ಅಸ್ಸಾಂ ಸಿಎಂ ಕ್ರಮ. ಹಕ್ ವಿರುದ್ಧದ ಆರೋಪಗಳಲ್ಲಿ ಹುರುಳಿದೆಯಾ ಅಥವಾ ಇದೊಂದು ದ್ವೇಷ ಹಾಗೂ ಸೇಡಿನ ಕ್ರಮನ? ಅಸ್ಸಾಂ ಸಿಎಂ Himanta Biswa Sarma ಅವರಿಂದ ಸರಣಿ ದಾಳಿಯನ್ನು ಎದುರಿಸಿದ್ದ, ಪ್ರವಾಹ ಜಿಹಾದ್ ರೀತಿಯ ಚಿತ್ರ ವಿಚಿತ್ರ ಆರೋಪಗಳನ್ನು ಎದುರಿಸಿದ್ದ ಮೇಘಾಲಯದ ವಿಶ್ವವಿದ್ಯಾನಿಲಯವೊಂದರ ಮಾಲೀಕ Mahbubul Haque ಅವರನ್ನ ಅಸ್ಸಾಂ ಪೊಲೀಸರು ಬಂಧಿಸಿದ್ದಾರೆ. ಅಸ್ಸಾಮಿನ ಶ್ರೀಭೂಮಿ ಜಿಲ್ಲೆಯಲ್ಲಿ ಹನ್ನೆರಡನೇ ತರಗತಿ ಭೌತಶಾಸ್ತ್ರ ಪರೀಕ್ಷೆ ಸಂದರ್ಭದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡಿದ ಆರೋಪದ ಮೇಲೆ ಬಂಧನ ನಡೆದಿದೆ ಅಂತ ವರದಿಗಳು ತಿಳಿಸಿವೆ. ಗುವಾಹಟಿಯ ಹೊರವಲಯದಲ್ಲಿ ಅಸ್ಸಾಂ ಗಡಿಯಲ್ಲಿರುವ ಖಾಸಗಿ ಶಿಕ್ಷಣ ಸಂಸ್ಥೆ ಮೇಘಾಲಯದ University of Science and Technology ಅಂದ್ರೆ ಯುಎಸ್ಟಿಎಂ ಮಾಲೀಕ Mahbubul Haque ಅವರನ್ನ ಅಸ್ಸಾಂ ಪೊಲೀಸರು ಗುವಾಹಟಿಯಲ್ಲಿರುವ ಅವರ ನಿವಾಸದಿಂದ ಬಂಧಿಸಿದ್ದಾರೆ. ಶ್ರೀಭೂಮಿ ಜಿಲ್ಲೆಯಲ್ಲಿ ಶುಕ್ರವಾರ ನೋಂದಾಯಿಸಲ್ಪಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಕ್ ಅವರನ್ನ ಬಂಧಿಸಲಾಗಿದೆ ಅಂತ ಅಸ್ಸಾಂ ಪೊಲೀಸ್ ಅಧಿಕಾರಿಯೊಬ್ಬರು ದೃಢಪಡಿಸಿದ್ದಾರೆ. ಪೊಲೀಸರ ಪ್ರಕಾರ ಶುಕ್ರವಾರ ನಡೆದ ಸಿಬಿಎಸ್ಇ ಹನ್ನೆರಡನೇ ತರಗತಿ ಭೌತಶಾಸ್ತ್ರ ಪರೀಕ್ಷೆಯಲ್ಲಿ ಶ್ರೀಭೂಮಿ ಜಿಲ್ಲೆಯ ಪಾಥರ್ಕಂಡಿ ಪ್ರದೇಶದ ಕೇಂದ್ರ ಸಾರ್ವಜನಿಕ ಶಾಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಪರಿಸ್ಥಿತಿ ಉಂಟಾಗಿತ್ತು ಅಂತ ಹೇಳಲಾಗಿದೆ. ಶ್ರೀಭೂಮಿ ಪೊಲೀಸರ ಪ್ರಕಾರ ಈ ಶಾಲೆಯನ್ನ ಹಕ್ ಅವರು ಸ್ಥಾಪಿಸಿದ ಶಿಕ್ಷಣ ಮತ್ತು ಸಂಶೋಧನಾ ಅಭಿವೃದ್ಧಿ ಅಂದ್ರೆ ಇಆರ್ಡಿ ಪ್ರತಿಷ್ಠಾನ ನಡೆಸ್ತಿದೆ. ಇದೇ ಪ್ರತಿಷ್ಠಾನ ಯುಎಸ್ಟಿಎಂ ಅನ್ನು ಕೂಡ ನಡೆಸುತ್ತೆ. ಶಾಲೆಯಲ್ಲಿ ಪರೀಕ್ಷೆಗೆ ಕುಳಿತ ಇನ್ನೂರ ಎಪ್ಪತ್ನಾಲ್ಕು ವಿದ್ಯಾರ್ಥಿಗಳಲ್ಲಿ ಇನ್ನೂರ ಹದಿನಾಲ್ಕು ವಿದ್ಯಾರ್ಥಿಗಳನ್ನ ಯುಎಸ್ಟಿಎಂ ನಡೆಸುತ್ತಿರುವ ವಿಶೇಷ ತರಬೇತಿ ಕಾರ್ಯಕ್ರಮವಾದ ಮಿಷನ್ ಫಿಫ್ಟಿಗೆ ದಾಖಲಿಸಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಮಿಷನ್ ಫಿಫ್ಟಿ ಕಾರ್ಯಕ್ರಮಕ್ಕೆ ದಾಖಲಾದಾಗ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗೋಕೆ ಇನ್ವಿಜಿಲೇಟರ್ಗಳು ಅಗತ್ಯ ಸಹಾಯವನ್ನ ಮಾಡುವ ಭರವಸೆಯನ್ನ ನೀಡಲಾಗಿತ್ತು ಅಂತ ಆರೋಪಿಸುವ ಮೂಲಕ ವಿದ್ಯಾರ್ಥಿಗಳು ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆ ತರುವ ಪರಿಸ್ಥಿತಿಯನ್ನ ಉಂಟು ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಮೊದಲ ನೋಟಕ್ಕೆ ಬೃಹತ್ ಕ್ರಿಮಿನಲ್ ಪಿತೂರಿ ಇದಾಗಿರುವಂತೆ ತೋರತ್ತೆ ಅಂತ ಜಿಲ್ಲೆಯ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಅಸ್ಸಾಂ ಮುಖ್ಯಮಂತ್ರಿ ಯುಎಸ್ಟಿಎಂ ವಿರುದ್ಧ ಇತ್ತೀಚೆಗೆ ಗಂಭೀರ ಆರೋಪಗಳನ್ನ ಮಾಡಿದ ಕೆಲವೇ ದಿನಗಳ ಬಳಿಕ ಹಕ್ ಅವರ ಬಂಧನ ಆಗಿದೆ. ಕಳೆದ ವಾರ ಯುಎಸ್ಟಿಎಂ ವಿದ್ಯಾರ್ಥಿಗಳಿಗೆ ನಕಲಿ ಪ್ರಮಾಣ ಪತ್ರಗಳು ಮತ್ತು ಪದವಿಗಳನ್ನ ನೀಡ್ತಿದೆ ಅಂತ Himanta Biswa Sarma ಆರೋಪಿಸಿದ್ರು. ಆ ವಿವಿಯಲ್ಲಿ ವಂಚನೆ ನಡೀತಿದೆ, ಪದವಿಗಳನ್ನ ಹಾಗೂ ಪಿಎಚ್ಡಿಗಳನ್ನ ಮಾರಾಟ ಮಾಡಲಾಗ್ತಿದೆ ಅಂತ ಹಿಮಂತ್ ಶರ್ಮಾ ಗಂಭೀರ ಆರೋಪ ಮಾಡಿದ್ರು. ಈ ಆರೋಪಗಳನ್ನ ಆಧಾರರಹಿತ ಅಂತ ವಿಶ್ವವಿದ್ಯಾನಿಲಯ ಪ್ರತಿಕ್ರಿಯಿಸಿತ್ತು. ಯುಎಸ್ಟಿಎಂನ ನಿರ್ಮಾಣ ಕಾರ್ಯಗಳಿಂದಾಗಿ ಗುವಾಹಟಿಯಲ್ಲಿ ದಿಢೀರ್ ಪ್ರವಾಹ ಆಗ್ತಿದೆ ಅಂತ ಕಳೆದ ವರ್ಷ ಆಗಸ್ಟ್ನಲ್ಲಿ Himanta Biswa Sarma ಆರೋಪಿಸಿದ್ರು. ಇದನ್ನ ಫ್ಲಡ್ ಜಿಹಾದ್ ಅಂತಾನೂ ಅವರು ಕರೆದಿದ್ರು. ವಾರದ ನಂತರ ಶರ್ಮಾ ವಿಶ್ವವಿದ್ಯಾನಿಲಯದ ಮೇಲಿನ ದಾಳಿಯನ್ನ ಇನ್ನಷ್ಟು ತೀವ್ರಗೊಳಿಸಿದ್ರು. ವಿಶ್ವವಿದ್ಯಾನಿಲಯದ ದೊಡ್ಡ ಮುಖ್ಯ ಗೇಟ್ ಮೇಲೆ ಇರುವ ಮೂರು ಗುಮ್ಮಟಗಳನ್ನ ಉಲ್ಲೇಖಿಸಿ ಅದು ಮಕ್ಕಾ ಮದೀನಾದ ಗುಂಬಜ್ನಂತೆ ಕಾಣ್ತಿದೆ, ಅಲ್ಲಿ ಹೋಗೋಕೆ ಮುಜುಗರವಾಗತ್ತೆ ಅಂತ ವಿಶ್ವವಿದ್ಯಾನಿಲಯದ ಕುರಿತು Himanta Biswa Sarma ಹೇಳಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ವಿಶ್ವವಿದ್ಯಾನಿಲಯದ ಬ್ಲಾಕ್ ಒಂದನ್ನ ಇದೇ Himanta Biswa Sarma ಉದ್ಘಾಟನೆ ಮಾಡಿದ್ರು. ಅಸ್ಸಾಂನ ಖ್ಯಾತ ಚಿಂತಕ ಸುಧಾರಕ ಶ್ರೀಮಂತ ಶಂಕರದೇವ್ ಅವರ ಹೆಸರಿನಲ್ಲಿ ನಿರ್ಮಿಸಲಾದ ಹೊಸ ಬ್ಲಾಕ್ ಒಂದನ್ನ ಹಿಮಂತ ಶರ್ಮಾ ಉದ್ಘಾಟನೆ ಮಾಡಿದ್ರು. ಆಗ ಹಿಮಂತರನ್ನ ವಿವಿ ವತಿಯಿಂದ ಸನ್ಮಾನಿಸಲಾಗಿತ್ತು. ಆಗ ವಿವಿಯ ಕುಲಾಧಿಪತಿ ಈಗ ಬಂಧಿತ Mahbubul Haque ಅವರು ಕೂಡ ಉಪಸ್ಥಿತರಿದ್ರು. ಈಶಾನ್ಯ ಭಾರತದ ಸರ್ ಸೈಯದ್ ಅಹಮದ್ ಖಾನ್ ಅಂತಾನೆ ಖ್ಯಾತಿ ಪಡೆದಿರುವ Mahbubul Haque ಅಸ್ಸಾಂನ ಕರೀಂಗಂಜ್ನ ಓರ್ವ ದೂರದೃಷ್ಟಿಯ ನಾಯಕ. ಅಲಿಘಡ್ ಮುಸ್ಲಿಂ ವಿಶ್ವವಿದ್ಯಾನಿಲಯ ಅಂದ್ರೆ ಎಎಂಯು ಸ್ಥಾಪಕರಾದ ಸರ್ ಸೈಯದ್ ಅಹಮದ್ ಖಾನ್ ಅವರಿಂದ ಪ್ರೇರೇಪಿತರಾದ ಅವರು ಎಎಂಯುನಲ್ಲಿ ರಸಾಯನಶಾಸ್ತ್ರದಲ್ಲಿ ಬಿಎಸ್ಸಿ ಮತ್ತು ಎಂಸಿಎ ಪದವಿಗಳನ್ನು ಪಡೆದಿದ್ದಾರೆ. ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಶೈಕ್ಷಣಿಕ ಸಂಸ್ಥೆಗಳಿಂದ ಲಾಭದಾಯಕ ಉದ್ಯೋಗಗಳ ಆಫರ್ಗಳನ್ನು ನಿರಾಕರಿಸಿ ಎರಡ್ ಸಾವಿರದ ಒಂದರಲ್ಲಿ ತನ್ನ ಸ್ವಂತ ರಾಜ್ಯಕ್ಕೆ ಮರಳಿ ಶಿಕ್ಷಣದ ಕೊರತೆಯನ್ನು ಭರಿಸುವ ಕೆಲಸವನ್ನ ಅವರು ಪ್ರಾರಂಭಿಸಿದ್ರು. ಒಂದು ಕಂಪ್ಯೂಟರ್ ಮತ್ತು ನಾಲ್ಕು ವಿದ್ಯಾರ್ಥಿಗಳೊಂದಿಗೆ ಅವರು ಸ್ಥಾಪಿಸಿದ ಸೆಂಟ್ರಲ್ IT college ಶೀಘ್ರದಲ್ಲೇ ಭಾರತದಲ್ಲಿ ಸಿಕ್ಕಿಂ ಮಣಿಪಾಲ್ ವಿಶ್ವವಿದ್ಯಾನಿಲಯದ ಅಡಿಯಲ್ಲಿ ಅತ್ಯಂತ ದೊಡ್ಡ ಕೇಂದ್ರಗಳಲ್ಲಿ ಒಂದಾಗಿ ಬೆಳೀತು. ಎರಡ್ ಸಾವಿರದ ಎಂಟರಲ್ಲಿ ಅವರು ಸ್ಥಾಪಿಸಿದ ಮೇಘಾಲಯದ University of Science and Technologies ಅಂದ್ರೆ U S T M ಅವರ ಪ್ರಮುಖ ಸಾಧನೆಯಾಗಿತ್ತು. ಇದು ಈಶಾನ್ಯ ಭಾರತದ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಒದಗಿಸುತ್ತಿದೆ. ಇಆರ್ಡಿ ಫೌಂಡೇಶನ್ ಮೂಲಕ ಅವರು ಹಲವು ಶೈಕ್ಷಣಿಕ ಯೋಜನೆಗಳು, ವಿದ್ಯಾರ್ಥಿ ವೇತನಗಳು ಮತ್ತು ಸಂಸ್ಥೆಗಳನ್ನ ಆರಂಭಿಸಿದ್ದಾರೆ. ವಿಶೇಷವಾಗಿ ತುಳಿತಕ್ಕೊಳಗಾದ ಸಮುದಾಯಗಳನ್ನು ಸಬಲೀಕರಣಗೊಳಿಸುವ ಪ್ರಯತ್ನ ಇವರದ್ದಾಗಿದೆ. ಆದರೆ ಈಗ ಅಸ್ಸಾಂ ಮುಖ್ಯಮಂತ್ರಿ ಹಾಗೂ ಸದಾ ಮುಸ್ಲಿಂ ದ್ವೇಷ ಕಾರುವ Himanta Biswa Sarma ಅವರ ಕೆಂಗಣ್ಣಿಗೆ ಈ Mahbubul Haque ಗುರಿಯಾಗಿದ್ದಾರೆ. ಇತ್ತೀಚೆಗೆ ಅವರ ವಿರುದ್ಧ ಹಾಗೂ ಅವರ ವಿವಿ ವಿರುದ್ಧ ಶರ್ಮಾ ಒಂದಲ್ಲ ಒಂದು ಗಂಭೀರ ಆರೋಪಗಳನ್ನ ಮಾಡ್ತಾನೆ ಬಂದಿದ್ರು. ಈಗ ಅವರನ್ನ ಬಂಧಿಸಲಾಗಿದೆ. ಬಿಜೆಪಿಯಲ್ಲಿರುವ ದ್ವೇಷಕೋರರ ಪಟ್ಟಿಯಲ್ಲಿ ಅಗ್ರಗಣ್ಯರಲ್ಲಿ ಒಬ್ಬರಾಗಿರುವ ಹಿಮಂತ ಶರ್ಮಾ ಮೂಲತಃ ಕಾಂಗ್ರೆಸ್ಸಿಗ. ಆದ್ರೆ ಈಗ ಪಕ್ಕಾ ಆರ್ ಎಸ್ ಎಸ್ನವರು ನಾಚುವಷ್ಟು ಖಟ್ಟರ್ ಹಿಂದುತ್ವವಾದಿ ಹಾಗೂ ಮುಸ್ಲಿಮರ ದ್ವೇಷಿ. ಇವರು ಆಗಾಗ ಮುಸ್ಲಿಮರ ವಿರುದ್ಧ, ಅವರ ನಂಬಿಕೆಗಳ ವಿರುದ್ಧ ಹರಿಹಾಯ್ತಾನೆ ಇರ್ತಾರೆ. ಸುಖಾಸುಮ್ನೆ ಏನಾದ್ರೂ ಆರೋಪಗಳನ್ನ ಮಾಡ್ತಾರೆ. ಅಸ್ಸಾಂನಲ್ಲಿ ಮುಸ್ಲಿಮರ ಜನಸಂಖ್ಯೆ ವಿಪರೀತ ಹೆಚ್ಚುತ್ತಿದೆ ಅಂತ ಇತ್ತೀಚೆಗೆ ಆರೋಪ ಮಾಡಿ ನಗೆಪಾಟಲಿಗೆ ಈಡಾಗಿದ್ರು ಇದೇ Himanta Biswa Sarma. ಈ ಆರೋಪ ಅದೆಷ್ಟು ದೊಡ್ಡ ಸುಳ್ಳು ಅಂತ ಕೆಲವು ಮಾಧ್ಯಮಗಳು ಫ್ಯಾಕ್ಟ್ ಚೆಕ್ ಮಾಡಿ ಹೇಳಿದ್ವು. ಇಂತಹ ಶರ್ಮಾ ಇತ್ತೀಚೆಗೆ ಹಕ್ ಹಾಗೂ ಅವರ ವಿಶ್ವವಿದ್ಯಾನಿಲಯದ ವಿರುದ್ಧ ತೀವ್ರ ಆಕ್ರಮಣಕಾರಿ ಶೈಲಿಯಲ್ಲಿ ಮುಗಿಬೀಳ್ತಾ ಇದ್ರು. ಏನೇನೋ ಆರೋಪಗಳನ್ನ ಮಾಡ್ತಾನೆ ಇದ್ರು. ತೀರಾ ಚಿತ್ರ ವಿಚಿತ್ರ ಹಾಗೂ ಹಾಸ್ಯಾಸ್ಪದ ಆರೋಪಗಳನ್ನು ಮಾಡ್ತಿದ್ರು. ಅದಕ್ಕೆ ಮಡಿಲ ಮೀಡಿಯಾಗಳು ಸೇರ್ಕೊಂಡು ಮತ್ತಷ್ಟು ಪ್ರಚಾರ ಕೊಡ್ತಿದ್ವು. ಅದರ ಮುಂದಿನ ಹಂತವಾಗಿ ಈಗ Mahbubul Haque ಅವರ ಬಂಧನ ಆಗಿದೆ. ಹಿಮಂತ್ ಅವರ ದ್ವೇಷ ರಾಜಕಾರಣದ ಅರಿವಿರೋರು ಹಕ್ ಅವರ ಸಂಸ್ಥೆ ವಿರುದ್ಧ ಹಿಮಂತ್ ಮಾಡಿರುವ ಆರೋಪಗಳ ಬಗ್ಗೆ ಸಂಶಯ ವ್ಯಕ್ತಪಡಿಸುತ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.